ಅಂಚೆಗೆ ಹೋಗದ ಪತ್ರ, ಆಸೆ ಪಡು ಸಾಧಿಸು, ಆಮೇಲೆ ಏನು ನೀನು ಸತ್ತರೆ ಅಳುವವರು ಯಾರು, ಸೋಲೆಂಬ ಗೆಲುವು, ಸುಪ್ತ ಮನಸ್ಸಿನ ರಹಸ್ಯ, ಯಶೋಮಾರ್ಗ, ಚಿಂತೆ ಬಿಡಿ ಚಿಲ್ ಮಾಡಿ, ಆಮೇಲೆ 66 ಪ್ರಾಕ್ಟಿಕಲ್ ಬದುಕಿಗೆ 60 ಈ ತಪ್ಪು ನೀವು ಮಾಡಬೇಡಿ, 66 ತಪ್ಪು ಮಾಡಬೇಡಿ, ಈ ಥರ ಎಷ್ಟು ಬುಕ್ಗಳನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಆ್ಯಂಡ್ ಈ ಒಂದು ಗಂಟೆಯಲ್ಲಿ ಓದೋವಂಥ ಪುಸ್ತಕಗಳನ್ನು ಕೂಡ ನಾವು 2 ಮಂತ್ಸಿಂದ ಕಂಪ್ಲೀಟ್ ಮಾಡಿದ್ದೀವಿ. ಹೊಸ ಥರದ ಭಗವದ್ಗೀತೆಯನ್ನು ನೋಡಿದ್ದೀವಿ, ಹೊಸ ಥರದ ಯಕ್ಷಪ್ರಶ್ನೆಗಳನ್ನು ನೋಡಿದ್ದೀವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಬುಕ್ಕನ್ನು ಓದೋದು ಮಾತ್ರ ಅಲ್ಲದೆ ಬುಕ್ ಜೊತೆಗೆ ನಮ್ಮ ಲೈಫ್ನ ಕನೆಕ್ಟ್ ಮಾಡಿಕೊಂಡು ನಾವು ಓದ್ತಾ ಇದ್ದೀವಿ. ನಮ್ಮ ಮಿಸ್ಟೇಕ್ಸ್ನ ನಾವು ಚೆಕ್ ಮಾಡ್ತಾ ಇದ್ದೀವಿ, ಅನಲೈಸ್ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ನಮಸ್ತೆ. ಸೊ ಇಷ್ಟು ದಿನ ನಾವು ಬುಕ್ಗಳನ್ನು ಓದಿದ್ವಿ. ಆ್ಯಂಡ್ ಯಾರೆಲ್ಲ 2024 ಜನವರಿ 1ನೇ ತಾರೀಕಿಂದ ಪುಸ್ತಕಗಳು ಓದಿದ್ದೀರಾ, ಸುಮ್ಮನೆ ನೋಡ್ತಾ ಬನ್ನಿ ಎಷ್ಟು ಪುಸ್ತಕಗಳನ್ನ ನಾವು ಕಂಪ್ಲೀಟ್ ಮಾಡಿಬಿಟ್ವಿ ಅಂತ. ಓಕೆ, ಅಂಚೆಗೆ ಹೋಗದ ಪತ್ರ, ಆಸೆ ಪಡು ಸಾಧಿಸು, ಆಮೇಲೆ ಏನು ನೀನು ಸತ್ತರೆ ಅಳುವವರು ಯಾರು, ಸೋಲೆಂಬ ಗೆಲುವು, ಸುಪ್ತ ಮನಸ್ಸಿನ ರಹಸ್ಯ, ಯಶೋಮಾರ್ಗ, ಚಿಂತೆ ಬಿಡಿ ಚಿಲ್ ಮಾಡಿ, ಆಮೇಲೆ 66 ಪ್ರಾಕ್ಟಿಕಲ್ ಬದುಕಿಗೆ 60 ಈ ತಪ್ಪು ನೀವು ಮಾಡಬೇಡಿ, 66 ತಪ್ಪು ಮಾಡಬೇಡಿ, ಈ ಥರ ಎಷ್ಟು ಬುಕ್ಗಳನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಆ್ಯಂಡ್ ಈ ಒಂದು ಗಂಟೆಯಲ್ಲಿ ಓದೋವಂಥ ಪುಸ್ತಕಗಳನ್ನು ಕೂಡ ನಾವು 2 ಮಂತ್ಸಿಂದ ಕಂಪ್ಲೀಟ್ ಮಾಡಿದ್ದೀವಿ. ಹೊಸ ಥರದ ಭಗವದ್ಗೀತೆಯನ್ನು ನೋಡಿದ್ದೀವಿ, ಹೊಸ ಥರದ ಯಕ್ಷಪ್ರಶ್ನೆಗಳನ್ನು ನೋಡಿದ್ದೀವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಬುಕ್ಕನ್ನು ಓದೋದು ಮಾತ್ರ ಅಲ್ಲದೆ ಬುಕ್ ಜೊತೆಗೆ ನಮ್ಮ ಲೈಫ್ನ ಕನೆಕ್ಟ್ ಮಾಡಿಕೊಂಡು ನಾವು ಓದ್ತಾ ಇದ್ದೀವಿ. ನಮ್ಮ ಮಿಸ್ಟೇಕ್ಸ್ನ ನಾವು ಚೆಕ್ ಮಾಡ್ತಾ ಇದ್ದೀವಿ, ಅನಲೈಸ್ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ತುಂಬ ಜನ ನಮ್ಮ ಹುಣ್ಣಿಮೆ ಧ್ಯಾನ ಕ್ಲಾಸಲ್ಲಿ ನೀವು ಧ್ಯಾನ ಮಾಡ್ತಾ ಇದ್ದೀರಾ, ನಾನು ಯಾಕೆ ಹೀಗೆ ವೆಬಿನಾರ್ಸ್ನ ಅಟೆಂಡ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಆಲ್ರೆಡಿ ತುಂಬ ಜನ ನಮ್ಮ ಭಾವನೆಗಳಿಗೊಂದು ಶಾಲೆಯ ಸ್ಟೂಡೆಂಟ್ಸ್ ಆಗಿದ್ದೀರಾ. ಆ್ಯಂಡ್ ಎಲ್ರಿಗೂ ಆಲ್ the best. Next ಇನ್ನು ಜೂನ್ 15ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ ನಮ್ಮ ನೆಕ್ಸ್ಟ್ ಬ್ಯಾಚು. ಸೊ ಅದಕ್ಕೆ ಯಾರೆಲ್ಲ ಆಲ್ರೆಡಿ ಜಾಯ್ನ್ ಆಗಿದ್ದೀರಾ, ನೀವು ತೊಗೊಂಡಿರೋ ನಿರ್ಧಾರಕ್ಕೆ ಹ್ಯಾಟ್ಸ್ ಆಫ್. Because ನಿರ್ಧಾರಗಳನ್ನು ತಗೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾರ್ಯಾರು ನಿರ್ಧಾರ ತಗೊಳ್ಳೋಕ್ಕಾಗಲ್ಲ ಅಂದರೆ, ಒಂದು, ನನ್ನ ಜೀವನದಲ್ಲಿ ಇನ್ನೂ ಜ್ಞಾನದ ಅವಶ್ಯಕತೆ ಬೇಕು ಅಂತ ಅನಿಸಿರಲ್ಲ. ಎರಡನೇದು, ನನ್ನ ಕರ್ಮ ಇನ್ನೂ ಕಳೆದಿರಲ್ಲ. ಮೂರನೇದು, ನಂಗೆ ಆಲ್ರೆಡಿ ಎಲ್ಲ ಗೊತ್ತಿದೆ, ತಿಳ್ಕೊಂಡೇನು ಪ್ರಯೋಜನ ಇಲ್ಲ. ಈ ಮೂರು ಅಷ್ಟೇ ಕಾರಣ ಇರೋದು. ದುಡ್ಡಿಲ್ಲ, ಸಮಯ ಇಲ್ಲ ಅನ್ನೋದೆಲ್ಲ ಆ್ಯಕ್ಚುಲಿ ಸುಳ್ಳು. ಯಾಕಂದರೆ ನಮಗೆ ಬೇಕು ಅಂತ ಬಂದಾಗ ನಮಗೆ ಸಮಯ, ಹಣ ಎಲ್ಲವೂ ಒದಗಿ ಬರುತ್ತೆ, ನಾವು ಅದನ್ನು ಒದಗಿಸ್ಕೊಳ್ತೀವಿ. ಆದರೆ ನಮ್ಮ ಮನಸ್ಸು ನಿರ್ಧಾರ ಮಾಡಿದಾಗ ಮಾತ್ರ ಎಲ್ಲವೂ ಸಾಧ್ಯ ಆಗುತ್ತೆ. ಅದನ್ನೆಲ್ಲ ಈ ಪುಸ್ತಕಗಳಿಂದ ಪರಿವರ್ತನೆ ನಿಮಗೆ ಆ್ಯಕ್ಚುಲಿ ಪ್ರತಿದಿನ ಸೆಷನ್ಸ್ ನಿಮಗೆ ಇದು ಉಚಿತವಾಗಿ ಸಿಗ್ತಾ ಇದೆ. ಅದರಿಂದ ನೀವು ಎಷ್ಟೊಂದು ಟ್ರಾನ್ಸ್ಫಾರ್ಮೇಷನ್ ಆಗಿ ನೀವು ಹಾಕೋ ಒಂದೊಂದು ಕಮೆಂಟಲ್ಲಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ಪುಸ್ತಕಗಳಿಂದ ಪರಿವರ್ತನೆನ ನೋಡ್ತಾ ಇದರಲ್ಲೇ ಜೀವನನ ಪರಿವರ್ತನೆ ಮಾಡ್ಕೊಳ್ತಾ ಭಾವನೆಗಳಿಗೊಂದು ಶಾಲೆಗೆ ಬಂದು ನಿಮ್ಮ ಜರ್ನಿ ಮಾಡೋರು ಕೂಡ ತುಂಬ ಜನ ಇದ್ದೀರಾ. ಆ್ಯಂಡ್ ನಮ್ಮ ಫ್ಯಾಮಿಲಿ ದೊಡ್ಡದಾಗ್ತಾ ಇದೆ. ಖಂಡಿತ ನನ್ನಲ್ಲಿರುವಂಥ ಒಂದು ವಿಷನ್ ಇಷ್ಟೇ, ನಮ್ಮ ಇಡೀ ಕರ್ನಾಟಕದ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಈ ನಾಲೆಜ್ ಆ್ಯಂಡ್ ಮೆಡಿಟೇಷನ್ ಇದು ಸ್ಪ್ರೆಡ್ ಆಗಬೇಕು ಅನ್ನೋದು. ಅದಕ್ಕೆ ನಾವೆಲ್ಲರೂ ಸೇರಿ ವರ್ಕ್ ಮಾಡೋಣ. ಆ್ಯಂಡ್ ಅಫ್ಕೋರ್ಸ್ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಈ ಒಂದು ಕೆಲಸನ ಶೇರ್ ಮಾಡಿ, because sharing is caring ಕೂಡ ಹೌದು. ಒಳ್ಳೆಯದನ್ನು ಶೇರ್ ಮಾಡಿದ್ರೆ ಯಾರೋ ಒಬ್ರಿಗೆ ನಾವು ಕಾಳಜಿ ತೊಗೊಂಡಂಗಾಗುತ್ತೆ. ಹಾಗೆ ಈ ಬುಕ್ಕುಗಳಿಂದ ನೀವೇನೇನು ಕಲಿತಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಈ 24 ಗುರುಗಳು ಯಾವ್ಯಾವ ಗುರುಗಳನ್ನ ಕಲ್ತ್ಕೊಂಡ್ರಿ ಅಂತ ನೀವೊಂದು ಸುಮ್ಮನೆ ಹಾಕಿ, ಅಂದರೆ ಇದರಿಂದ ಏನು ಕಲಿತೆ, ಇದರಿಂದ ಏನು ಕಲಿತೆ ಅಂತ ಹಾಕಿ ನಿಮಗೆ ಸಮಯ ಇದ್ದರೆ, ಇಲ್ವಾ ಓವರಾಲ್ ನೀವೇನು ಕಲ್ತ್ರಿ ಅಂತ ಹಾಕಿ. ಫೈನಲಿ ಜಗದೀಶ ಶರ್ಮಾ ಸಂಪಾ ಸರ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಹೇಳೋಣ ಇವತ್ತು ನಾವು, because ಒಂದು ಒಳ್ಳೆ ಪುಸ್ತಕಗಳನ್ನು ನಮಗೆ ಕೊಟ್ಟಿರೋದಕ್ಕೆ. ಸೊ ಖಂಡಿತ ನಾವು ಜಗದೀಶ ಶರ್ಮಾ ಸಂಪಾ ಸರ್ಗೆ ಕೃತಜ್ಞತೆಗಳನ್ನು ಹೇಳೋಣ ಇಷ್ಟು ಒಳ್ಳೊಳ್ಳೆ ಪುಸ್ತಕಗಳನ್ನು ಬರೀತಾ ಇರೋದಕ್ಕೆ. ಹಾಗೆ ಎಲ್ಲ ನಮ್ಮ ಕನ್ನಡದ ಲೇಖಕರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳೋಣ, ಒಳ್ಳೊಳ್ಳೆ ಪುಸ್ತಕಗಳನ್ನು ನಮ್ಮ ಒಂದು ಪುಸ್ತಕ ಲೋಕಕ್ಕೆ ಕೊಡಲಿ ಅಂತ ಹೇಳಿ. ಇನ್ನೊಂದು ಗುಡ್ ನ್ಯೂಸ್ ಏನಂತ ಅಂದರೆ, ಮೇ ಬಿ ಇನ್ನೊಂದು 2 ಮಂತ್ಸಲ್ಲಿ ನಾನು ಬರಿತಾ ಇರುವಂತಹ ಪುಸ್ತಕ ಕೂಡ ಲಾಂಚ್ ಆಗ್ತಾ ಇದೆ. ಆ್ಯಂಡ್ ಅದು ಓವರಾಲ್ ಯಾವುದ್ರ ಮೇಲೆ ಪುಸ್ತಕ ಬರಿತಾ ಇದ್ದೀನಿ ಅಂದರೆ, ನಮ್ಮ ಜೀವನದಲ್ಲಿ ಬೇಡವಾಗಿರೋ ವಿಚಾರನ ತುಂಬ ಇಟ್ಕೊಂಡ್ಬಿಟ್ಟಿದ್ದೀವಿ. ಅದು ಇಟ್ಕೊಂಡಿರೋದಕ್ಕೆ ನಮಗೆ ನಿಜವಾಗ್ಲೂ ಬೇಕಾಗಿರೋದು ಯಾವುದೂ ನಮ್ಮ ಹತ್ರಕ್ಕೆ ಬರ್ತಾ ಇಲ್ಲ. ಆ ವಿಚಾರದ ಬಗ್ಗೆ ನಾನು ಬರೀತಾ ಇದ್ದೀನಿ. ಮೇ ಬಿ ಆ ಒಂದು ಪುಸ್ತಕ ಸಂಬಂಧಗಳಲ್ಲಿ, ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ, ಆಧ್ಯಾತ್ಮದಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ಒಂದು ಎಚ್ಚರಿಕೆಯನ್ನು ಕೊಡುವಂತಹ ಒಂದು ಪುಸ್ತಕನ ಬರೀತಾ ಇದ್ದೀನಿ. ಆ್ಯಂಡ್ ಈ ಪುಸ್ತಕ ನಿಮಗೆ ನೆಕ್ಸ್ಟ್ ನಾನು ಬರೀತಿರೋ ಪುಸ್ತಕ ನಿಮಗೆ ವಿಭಿನ್ನ ಏನು ಅಂತ ಅಂದರೆ, ನಿಮಗೆ ಧೈರ್ಯ ಇದ್ದರೆ ಮಾತ್ರ ಆ ಪುಸ್ತಕ ಓದ್ತೀರಾ. ಓಕೆ, ಅಂದರೆ ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೆ ಧೈರ್ಯ ಮಾಡಿದ್ರೆ ಮಾತ್ರ ಆ ಪುಸ್ತಕ ಓದ್ತೀರಾ. ಸೊ ಸಾವಣ್ಣ ಪಬ್ಲಿಕೇಶನ್ ಜಮೀಲ್ ಸರ್ಗೆ ನಾನು thanks ಹೇಳ್ತೀನಿ, because ಅವರು ನನಗೆ ಕಾಲ್ ಮಾಡಿ ನೀವು ತಪಸ್ ಥರ ಇನ್ 2 ಮಂತ್ಸಲ್ಲಿ ಬುಕ್ ಕಂಪ್ಲೀಟ್ ಮಾಡಿ ಕೊಡಬೇಕು ಅಂತ ಹೇಳಿದ್ರು, ಕೊಟ್ಬಿಡಿ ಅಂತ ಹೇಳಿ. ಸೊ that start ಅಂದರೆ ಮಾಡ್ತಾ ಇದ್ದೀನಿ, ಬಟ್ ಇನ್ನು ನನಗೆ ಇನ್ನೂ ಲೇಟ್ ಇತ್ತು, ಬಟ್ ಇನ್ನೊಂದು 2 ಮಂತ್ಸಲ್ಲಿ ಅದು ಲಾಂಚ್ ಆಗುತ್ತೆ. ನಿಮಗೆ ಆ ಪುಸ್ತಕಗಳು ಏನು ಅದು ಬೇಕು ಅಂತ ಇದ್ದರೆ ನೀವು ನಮ್ಮ EMO GYM ನಂಬರ್ಗೆ ಬುಕ್ ಅಂತ ಕೂಡ ಟೈಪ್ ಮಾಡಿಟ್ಟಿದ್ರೆ ನಿಮಗೆ ಪ್ರೀ ಬುಕ್ಕಿಂಗ್ ಆಗುತ್ತೆ. ನಾನು ಲಾಂಚ್ ಮಾಡೋ ಒಂದು ಸ್ವಲ್ಪ ದಿನದ ಮುಂಚೆ ಈ ವಿಡಿಯೋ ಕೂಡ ಮಾಡ್ತೀನಿ. ಆ್ಯಂಡ್ ಬುಕ್ ಓದ್ತಾ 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 ಬುಕ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನನಗೂ ಬುಕ್ ಬರಿಬೇಕು ಅಂತ ಅನಿಸ್ತು. ಹಾಗೆ ನಾವೆಲ್ಲರೂ ಜ್ಞಾನವನ್ನು ಇನ್ನೂ ಹೆಚ್ಚು ಸಂಪಾದನೆ ಮಾಡ್ತಾ ಹೋಗೋಣ, ಡಿಜಿಟಲ್ ಮೀಡಿಯಾದಲ್ಲೂ ಮಾಡೋಣ. ಹಾಗೆ ಭಾವಾಂತರಂಗ ಅಂತ ಬರ್ತಾ ಇದೆ ಸಂಯುಕ್ತ ಕರ್ನಾಟಕದಲ್ಲಿ ಯಂಗ್ಸ್ಟರ್ಸ್ಗೋಸ್ಕರ ಆರ್ಟಿಕಲ್ ಬರೀತಾ ಇದ್ದೀನಿ, ಅದನ್ನು ಕೂಡ ನೀವು ಯಂಗ್ಸ್ಟರ್ಸ್ಗಳಿಗೆ ಶೇರ್ ಮಾಡಿ ಅವ್ರಿಗೆ ಅರ್ಥ ಮಾಡಿಸಿ, ಆ್ಯಸ್ ಅ ಪೇರೆಂಟ್ಸ್ ನೀವು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನಾಳೆಯಿಂದ ತಗೊಳಕ್ಕೆ ಹೋಗ್ತಾ ಇರೋ ಬುಕ್ಕು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಮನಸ್ಸು ಮನಸ್ಸುಗಳ ನಡುವೆ ಮಾತಾಡುವಂಥದ್ದು, ಸೂಕ್ಷ್ಮ ವಿಚಾರಗಳನ್ನು ಮಾತಾಡೋಕ್ಕೆ ಹೋಗ್ತಾ ಇದ್ದೀವಿ. So get ready for new book and thanks ಹೇಳಿ ಈ ಬುಕ್ಗೆ. Thank you.